ಆಮೇಲೆ ಗಾಂಧಿನಗರ್ಗೆ ಬೆಳಗ್ಗೆ ಎಂಟೂವರೆಗೆ ಬರ್ತಿದ್ದ ವ್ಯಕ್ತಿ ಅಂತಂದ್ರೆ ವೀರಸ್ವಾಮಿ ಒಬ್ರೇ.
ಮೊದಲನೇ ಬರೋರು ಅವರೇ ಒಬ್ಬರೇ ಫಿಲಿಂ ಇಂಡಸ್ಟ್ರಿ ಮನುಷ್ಯ ಬರೋದಂದ್ರೆ ಅವರೇ.
ಬಂದು ಕಿಟಕಿ ಒಳಗೆ ನಿಂತ್ಕೊಳ್ಳೋದು. ಅಪ್ಪಿ ತಪ್ಪಿ ನಾವ್ ಯಾರು ಹಿಂಗ್ ಹೋಗ್ತಿದ್ರೆ ಹಿಂದಿಂದ ಕೋತ್ ಒಬ್ರು ಓಡ್ ಬರೋನು ಅವ್ರ ಶಿಷ್ಯ ಒಂದು ಸಾರ್ ಸಾರ್ ಕೂತ್ಬಿಟ್ರು, ಏನ್ ಕರಿತಾ ಇದಾರೆ ಅಂತ ಹೋದ್ರೆ ಏನಯ್ಯ ನೋಡ್ಕೊಂಡು ಹಂಗೆ ಹೋಗ್ತೀಯಾ ಬೈಯೋರು.
ಹೋಗ್ ಬನ್ನಿ ಹುಡುಗ, ಯಜಮಾನ್ರು ಕೂಗ್ತಾ ಇದ್ದಾರೆ, ಯಜಮಾನ್ರು ಕೂಗ್ತಾ ಇದ್ದಾರೆ
ಅಂದ್ರೆ ಅವ್ರಿಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಏನ್ ನಡೀತಾ ಇದೆ, ಏನೇನ್ ಆಗ್ತಾ ಇದೆ, ಬರೀ ಅವ್ರ ಸಿನಿಮಾ ಒಂದೇ ಅಲ್ಲ, ಇಂಡಸ್ಟ್ರಿ ಏನು, ಚೇಂಬರ್ ಏನು, ಅವ್ರೇನು, ಇವ್ರೇನು, ಪ್ರತಿಯೊಂದು ವಿಷಯ ತಿಳ್ಕೊಬೇಕು, ಎಲ್ಲಾ ವಿಷಯ ಮಾತಾಡ್ಬೇಕು.
ಎಲ್ಲ ವಿಷಯ ತಿಳ್ಕೊಬೇಕಾಗಿತ್ತು ಅವ್ರಿಗೆ.
ಆ ಎಲ್ರಿಗೂ ಕರ್ದು ಬುದ್ಧಿ ಹೇಳೋರು, ಪ್ರತಿಯೊಬ್ಬರಿಗೂ ಕರ್ದು ಬುದ್ಧಿ ಹೇಳೋರು. ಎಕ್ಸಾಂಪಲ್ ಏನ್ ಬೇಡ, ಬೆಂಗಳೂರಿಂದ ನಾವು ಶಿಫ್ಟ್ ಮಾಡಿ ದ್ವಾರಕೀಶ್ ಅವರು ಮದ್ರಾಸ್ ಮನೆಗೆ ಹೋದ್ರೆ ವೀರಸ್ವಾಮೀಜಿ ಅವರು ಮನೆಗೆ ಬಂದ್ರು. ಬಂದ ತಕ್ಷಣ ಫಸ್ಟ್ ಮಾತು ಕೂಡ ಈ ಮನೆ ಸರಿ ಇಲ್ಲ ಕಣ,
ಬದಲಿ ಮಾಡು.
ಮದ್ರಾಸ್ ಮನೆನ ಫಸ್ಟ್ ಮಾತು ಹೇಳಿದ್ರು ವೀರಸ್ವಾಮೀಜಿ.
ಬಹಳ ಒಳ್ಳೆ ದೊಡ್ಡ ಮನೆ, ದೊಡ್ಡ ದೊಡ್ಡ ಮನೆನೇ
ಯಾಕಂತಂದ್ರೆ ಇದೇ ಮನೆಯಲ್ಲಿ ಚಿನ್ನಪ್ಪ ದೇವರವರು ಪೂರ್ತಿ ಹಾಳಾಗಿದೆ ಈ ಮನೆಯ ಕಣಯ್ಯ, ಈ ಮನೆ ಸರಿ ಇಲ್ಲ ಕಣ ಅಂದ್ರೆ ಅವಾಗ ದ್ವಾರಕೀಶ್ ಅವರು ಸ್ವಲ್ಪ ಹಾಸ್ಯಾಸ್ಪದವಾಗಿ ಅವ್ರ ಹೊಟ್ಟೆವ್ರಿ ಈ ಮನೆ ನೋಡಿ ಹಿಂಗಂದ್ರು ಅಂತಂದ್ರು. ಆದ್ರೆ ವೀರಸ್ವಾಮೀಜಿ ಹೊಟ್ಟೆವ್ರಿ ಎಲ್ಲ ಯಾವ ಬೆಳೆದ ಮನುಷ್ಯನು ಕೆಳಗಡೆ ಬರಬಾರ್ದು.
ಇಲ್ಲ ಅವ್ರಿಗೆ.
ವೀರಸ್ವಾಮೀಜಿ ವ್ಯಕ್ತಿತ್ವ ಎಂತ ವ್ಯಕ್ತಿತ್ವ ಅಂತಂದ್ರೆ ಅವರು ಅವರು ಕಷ್ಟಪಟ್ಟು ಮೇಲ್ ಬಂದವರು, ಎಲ್ಲಾರು ಚೆನ್ನಾಗಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು.
ಅವ್ರ ಅವ್ರ ಸುತ್ತ ಜನ ಎಲ್ಲರೂ ಚೆನ್ನಾಗಿರ್ಬೇಕಂತ ಆಶೆ ಪಡ್ಬೇಕು. ಹೌದು ಹೌದು.
ಅವ್ರ ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ನಾವು ಕೊಟ್ಟಿಲ್ಲದೆ ಇದ್ರು ಸಹಿತ ಅವ್ರ ಕರೆದು ಬಾರೆಯಲ್ಲಿ ಯಾಕೆ ಓದಾಡ್ತೀಯ, ಮಾಡಯ್ಯ ನೀನು.
ವೀರಸ್ವಾಮಿ ಬಗ್ಗೆ ಹೇಳ್ಬೇಕಾದ್ರೆ is A great man. ಯಾವ ಥರ ಅಂತಂದ್ರೆ ಎಲ್ಲ ಚಿತ್ರಗಳು ನಾವೇ ಮಾಡ್ತಾ ಇದ್ವಿ. ಅವರು ನನ್ನ ಮೇಲೆ ಭಾಳ ನಂಬಿಕೆ ಏನಂದರೆ, ಪಿಕ್ಚರ್ ನೋಡ್ಕೊಂಡ್ಬಂದು ಹೇಗಿದೆ ಹೇಳಪ್ಪ ನೀನು ಅಂತ. ಅದು ಬಂದು ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅವರು ಭಾಳ ಸ್ಪೋರ್ಟಿವ್ ಆಗಿ ತೊಗೊತಾ ಇದ್ರು ಅವರು, ಯಾವುದೇ ಚಿತ್ರ ಆಗಲಿ. ಭೂತೆ ಮಗಯ್ಯ ನಾನು ನೋಡಿದೆ, ನಾನು ಹೇಳಿದ್ನಲ್ಲ ಚಾಮುಂಡೇಶ್ವರಿನಲ್ಲಿ ನಾಲ್ಕು ತಾಸು ಪಿಕ್ಚರ್ ಇದೆ. ಪಿಕ್ಚರ್ ಹೊರಗಡೆ ಬಂದ ಮೇಲೆ ನೋಡಿದ್ರೆ ಏನಪ್ಪ ಹೇಗಿದೆಪ್ಪ ಪಿಕ್ಚರು, ಏನು ಮಾತೇ ಬರ್ತಾ ಇಲ್ಲ ಸರ್. ಭೂತಾಯಿ ಮಗು ಅಯ್ಯೋ ಅಂತಂದ್ರೆ ಏನಿದೆ ಟೈಟಲು ಭೂತಾಯಿ ಮಗು ಅಯ್ಯೋ ಅಂತ ನಮಗೆ ಮುಂಚೆ ಅನ್ನಿಸ್ತಾ ಇತ್ತು. ಚಿತ್ರ ನೋಡಿದ ಮೇಲೆ ಭೂತಾಯಿ ಮಗು ಅಯ್ಯೋ ಅಂತಂದ್ರೆ ಏನು ಈಗ ಗೊತ್ತಾಯ್ತು ಸರ್. ಹೌದು, ಯಾ ನಾಲ್ಕು ತಾಸಿದೆ ಪಿಕ್ಚರು, ನಾವು ಕನಿಷ್ಠ ಪಕ್ಷ ಒಂದು ಎರಡೂವರೆ ತಾಸು ನಾನು ಮೂರು ತಾಸು ಒಳಗಡೆ ತೋರಿಸ್ಬೇಕಪ್ಪ, ಅದಕ್ಕಂದ್ರೆ ಜಾಸ್ತಿ ತೋರಿಸ್ಲಿಕ್ಕೆ ಆಗಲ್ಲ. ಕಟ್ ಏನೇನು ಕಟ್ ಮಾಡ್ಬೇಕು ಹೇಳು ನೀವು ಅಂತ. ನಾವು ದಯವಿಟ್ಟು ಏನು ಕಟ್ ಮಾಡಿ ಅದನ್ನು ತೋರಿಸಿ ನೀವು ಫುಲ್ ಪಿಕ್ಚರು ನಾಲ್ಕು ತಾಸಾದರೂ ಪರವಾಗಿಲ್ಲ ಅಂತ ಕೇಳಿದ್ವಿ. ಅದು ಹೇಗಾಗತ್ತೆ ಹಾಗಲ್ಲ ಯಾ ಅಂತ ಹೇಳಿ ಅದು ಕೂತ್ಕೊಂಡು ಡಿಸ್ಕಸ್ ಮಾಡಿ ಕಟ್ ಮಾಡಿ ಆ ಚಿತ್ರವನ್ನು ತೆಗೆದ್ರು. ಅವತ್ತೇ ನನಗೆ ಗೊತ್ತಾಯ್ತು, ಮೊದಲನೇ ಸಾಂಗ್ಸ್ ಇಲ್ಲ, ರೀ ರೆಕಾರ್ಡಿಂಗ್ ಇಲ್ಲ, ಇನ್ನೂ ಡೈಲಾಗ್ ಕ್ಲಾರಿಟಿ ಇರಲಿಲ್ಲ, ಇಷ್ಟಿದ್ರು ಆ ಪಿಕ್ಚರ್ ನಾವು ನೋಡ್ಬೇಕಾದ್ರೆ ರಶ್ ನೋಡ್ಬೇಕಾದ್ರೆ ನಮಗೆ ಅಷ್ಟು ಅದು ಬಂತು.
ಮೂವಿ ಬರೀ ಇದು ನೋಡಿ, ರಶಸ್ ನೋಡಿ. ಆಮೇಲೆ ಇನ್ನ ಒಂದು ದೊಡ್ಡ ಗುಣ ಬಾಬ್ಜಿ,
ಅದೇ ತರಾನೇ ಅದೇ ತರಾನೇ ಪಿಕ್ಚರು ಸಕ್ಸಸ್ ಆಗೋಯ್ತು.
ಬಾಬ್ಜಿ ಇನ್ನ ಒಂದು ದೊಡ್ಡ ಗುಣ ವೀರಸ್ವಾಮಿ, ಇದು ಮೋಸ್ಟ್ಲಿ ಇದನ್ನು ದ್ವಾರಕೀಶ್ ಅವ್ರು ಹೇಳಿದಾರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಹೇಳ್ತಾರೆ ದ್ವಾರಕೀಶ್ ಅವರು. ನೀ ಬರೆದ ಕಾದಂಬರಿ ಅಂತ ಒಂದು ಪಿಕ್ಚರ್ ಮಾಡಿದ್ವಲ್ಲ ಬಾಬ್ಜಿ, ಮಾಡಿದಾಗ ಫಸ್ಟ್ ದ್ವಾರಕೀಶ್ ಅವರು ಡೈರೆಕ್ಷನ್ ಮಾಡಿದ ಪಿಕ್ಚರ್ ಫಸ್ಟ್ ಕಾಪಿ ಬಂತು.
ಹ್ಮ್
ಬಂದ ತಕ್ಷಣ ವಿಷ್ಣುವರ್ಧನ್ ಏನಂದ್ರು, ಹೇ ಫಸ್ಟ್ ವೀರಸ್ವಾಮೀಜಿ ಕರ್ತೋರ್ಸು ಅಂತಂದ್ರು. ಫೋನ್ ಮಾಡಿದ ತಕ್ಷಣ ವೀರಸ್ವಾಮೀಜಿ ಗಂಗಪ್ಪ ಇಬ್ರು ಬಂದ್ರು. ಗುರುವಾರ ದಿವಸ, ಅವತ್ತಿನ ದಿವಸ ಪಿಕ್ಚರ್ ನೋಡಿ ವೀರಸ್ವಾಮೀಜಿ ಅವರು ಫ್ಲ್ಯಾಟ್ ಹೋದ್ವಿ. ಅವರು ಯೂಶುವಲ್ ಆಗಿ ಕೂಡ ಚೆನ್ನಾಗಿ ಮಾಡಿದ್ಯಾ, ಇನ್ನೂ ಮಾಡ್ಬೋದಾಗಿತ್ತು ಮಾಡಿದ್ಯಾ, ಆದರೆ ಒಂದು ಕೆಲಸ ಮಾಡಿ, ನಾನು ನೋಡಿದ್ದೀನಿ ಅಂತ ಹೇಳ್ಬೇಡ, ನೀನು ಪರ್ಮನೆಂಟಾಗಿ ನೀನು ಪಿಕ್ಚರ್ ಕೊಡ್ತಾ ಇರೋದು ಈಗ ಕೆ ಸಿ ದೇಸಾಯಿ ಕೊಡ್ತಾ ಇದೀಯ, ಅವ್ರನ್ನ ಕೇಳು, ಅವ್ರು ಮಾಡಲ್ಲ ಅಂತಂದ್ರೆ ನಾನು ಮಾಡ್ತೀನಿ, ಯಾಕಂದ್ರೆ ನಾನು ನೋಡಿದ್ದೀನಿ ಅಂತ ಹೇಳ್ಬೇಡ, ನಾನು ನೋಡಿದ್ದೀನಿ ಅಂತಂದ್ರೆ ಅವ್ರ ಮನಸ್ಸಿಗೆ ಸ್ವಲ್ಪ ಹಿಂದೆ ಹೊಡಿಬೋದು.
ಅಮಿ ಫಿಲಿಂ ಬೇಜಾರು.
ಇದು ಅಂದ್ರೆ ಯಾಕಪ್ಪ ಆ ಮಾತು ಮನುಷ್ಯ ಅಂದಿದ್ದು ಅಂದ್ರೆ ಪರ್ಮನೆಂಟ್ ಆಗಿ ಅವ್ರ ಹತ್ರ ಇದೆಯಾ, ಅವರಿಂದ ನನ್ನ ಕಸ್ಕೊಂಡೆ ಅಂತ ಬರಬಾರ್ದು, ಫಸ್ಟ್ ಅವ್ರು ತೋರ್ಸು ನೀನು ಅಂದ್ರೆ.
ಅದೊಂದೇ ದೊಡ್ಡ ಗುಣ ಅಲ್ಲ ಸರ್. ಆ ಅದಕ್ಕಂತ ಇನ್ನೂ ದೊಡ್ಡ ಗುಣ ಇದೆ ಸರ್ ನನ್ನ ಕಡೆ. ನನ್ನ ವಿಷಯದಲ್ಲಿ ಮಾಡಿದ್ದಾರೆ ಸರ್.
ಹ್ಮ್
ನಮ್ಮ ತಂದೆಯವರಿಗೆ ಆರಾಮಾಗಿರ್ಲಿಲ್ಲ, ಅವ್ರಿಗೆ ಕಾಲ ಮೇಲೆ ಸ್ವಲ್ಪ ತೊಂದರೆಯಾಗಿ ಅವರು ಬರ್ತಾ ಇರಲಿಲ್ಲ. ನಾನೇ ಬರ್ತಾ ಇದ್ದೆ, ನಾನೇ ಬೆಂಗಳೂರಿನಲ್ಲಿ ಮೆಡ್ರಾಸ್ನಲ್ಲಿ ವ್ಯವಹಾರ ನೋಡ್ಕೊತಾ ಇದ್ದೆ. ಆ ಟೈಮ್ದಲ್ಲಿ ಅವರು ನಾನನ್ ಮರಿಲಾರೆ ತೆಗೆದಿದ್ರು. ಒಳ್ಳೆ ರಾಜ್ಕುಮಾರು, ಲಕ್ಷ್ಮಿ ಲಕ್ಷ್ಮಿ ಇಲ್ಲ ಮೇನಕ ಅಲ್ಲ, ಅಪ್ಸರ, ಅದು ಅಲಂಕಾರ ಅಲಂಕಾರ ಇಲ್ಲ ಅಲಂಕಾರ ಅಲಂಕಾರ ಅಲಂಕಾರ.
ಮೇನಕಾ ಥಿಯೇಟರ್ ಕರೆಸಿ ತೋರಿಸಿ, ಅಲಂಕಾರ ತೋರಿಸಿ, ಮೇನಕಾ ತೋರಿಸಿದ್ದಲ್ಲ ಪಿಕ್ಚರ್
ಆ ಕಾಲದಲ್ಲಿ ಪಿಕ್ಚರ್ ಮುಗೀತು. ನಾನು ಕೇಳೋನು, ಸರ್ ಏನು ದುಡ್ಡು ಕಳಿಸ್ಲಿ ಸರ್ ಅಂದ್ರೆ, ಏನು ಬೇಡ ನಾನು ಹೇಳ್ತೀನಿ ಅಂತಿದ್ರು. ಏನಪ್ಪ ಇವರು ಏನು ದುಡ್ಡೇ ಕೇಳ್ತಾ ಇಲ್ಲ, ನಾನು ಹೇಳ್ತೀನಿ ಹೇಳ್ತೀನಿ ಅಂತಾರೆ, ಏನು ನನಗೆ ಕೊಡ್ತಾರೋ ಪಿಕ್ಚರ್ ಇರೋರೋ ಏನೋ ಅಂತ ಅನುಮಾನ ಬಂದ್ಬಿಡ್ತು. ಹಾಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಗೊತ್ತಾಗುತ್ತಲ್ಲ, ಯಾರು ಯಾರಾದರೂ ಆಫರ್ ಕೊಟ್ಟಿರ್ಬೇಕು, ಅದಕ್ಕೋಸ್ಕರ ಏನಾದರೂ ಕೊಟ್ಬಿಡ್ತಾ ಇದ್ದಾರೇನೋ ಅಂತ ನನಗೆ ಅನುಮಾನ ಬಂತು. ಸರ್ ವೀರಸ್ವಾಮಿಗಳೇ ಏನು ಸಾರ್ ಅಂತ ನಾನು ಕೇಳ್ತಾ ಇದ್ದೆ. ಹೇಳ್ತೀನಿ ಬಾಬ್ಜಿ, ರೈಟ್ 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 ಅಂತಿದ್ರು ಅವರು. ಗಂಗಪ್ಪ ಅವರು ಕೇಳ್ತಿದ್ದೆ, ಗಂಗಪ್ಪ ಅವರು ಏ ವೀರಸ್ವಾಮಿ ಮಾತಾಡ್ತಾರೆ ವೀರಸ್ವಾಮಿ ಮಾತಾಡ್ತಾರೆ ಅಂತ ಅವರು ಹೇಳ್ತಾ ಇದ್ರು.
ಕೋ ಮಾತಾಡ್ತಾರೆ.
ಕೌ ಕೌ ಅಂತ ಅವ್ರು ಕರೀತಾ ಇದ್ರು. ಸರಿ, ಪಿಕ್ಚರ್ ಕಂಪ್ಲೀಟ್ ಆಗೋಯ್ತು. ಸರ್ ಈಗಾದರೂ ಹೇಳಿ ಸರ್, ನಾನು ಏನು ದುಡ್ಡು ಕೊಡಬೇಕು ಹೇಗೆ ಅಂತ. ನೀನು ಪಿಕ್ಚರ್ ನೋಡಬೇಕು, ನೀನು ಒಬ್ಬನೇ ಪಿಕ್ಚರ್ ನೋಡಿದ್ರೆ ಆಗಲ್ಲ, ನಿಮ್ಮ ಅಪ್ಪ ಬರಬೇಕು ಅಂತ. ರಾಜು ನೋಡ್ಬೇಕು ಪಿಕ್ಚರ್ ನನಗೆ. ಸರ್ ಅವ್ರಿಗೆ ಹೆಲ್ತ್ ಚೆನ್ನಾಗಿಲ್ಲ, ಅದು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ಅವರನ್ನು ರಾಜು ಬಂದು ಪಿಕ್ಚರ್ ನೋಡಿದ ಮೇಲೆ ನಾವು ಮಾತಾಡೋದು ಅಂದರು. ನಾನು ನಮ್ಮ ತಂದೆಯವ್ರ ಕಡೆ ಹೋಗಿ ಹೇಳಿದೆ, ನೀವು ನೋಡ್ಬೇಕಂತೆ ಸರ್ ಪಿಕ್ಚರು, ನೀವು ನೋಡಿದ್ರೇ ಅವ್ರಿಗೆ ಸಮಾಧಾನ ಆಗುತ್ತೆ, ಆಮೇಲೆ ಹೇಳ್ಬೋದು ಅವರು ಏನು ಕೇಳ್ತಾರೆ ಏನು ದುಡ್ಡು ಕೊಡ್ತಾರೆ ಕೇಳ್ಬೋದು.
ಆಯ್ತಪ್ಪ, ವೀರಸ್ವಾಮಿ ಹೇಳಿದ ಮೇಲೆ ನಾನು ಬರಲೇ ಇರ್ಲಿಕ್ಕಾಗತ್ತಾ, ನಡಿ ನನಗೆ ಹೇಗಿದ್ರು ಬರೀ ಪರವಾಗಿಲ್ಲ ಅಂತ ಹೇಳಿ ಬೈ ಕಾರ್ ಬಂದಿದ್ದೀವಿ. ಬ್ರಾಡ್ವೇ ಹೋಟ್ಲಲ್ಲಿ ಉಳ್ಕೊಂಡಿದ್ವಿ, ಅಪ್ಸರಾ ಪಕ್ಕದ ಬ್ರಾಡ್ವೇ.
ಹ್ಮ್ ಬ್ರಾಡ್ವೇ ಹೋಟ್ಲು.
ಹಾಂ, ಅಪ್ಸರಾ, ಕಲ್ಪನಾ, ಕಲ್ಪನಾ ಪಕ್ಕದಲ್ಲಿ ಬ್ರಾಡ್ವೇ.
ಮೇನಕಾಲ್ ನೋಡಿದ್ರು ರಾತ್ರಿ ಪಿಕ್ಚರ್ ಬಾಬ್ಜಿ?
ಇಲ್ಲ ಇಲ್ಲ, ನೀವು ನೋಡಿರ್ಬೇಕನ್ನೋ ಗೊತ್ತಿಲ್ಲ ನಮಗೆ ಹಾಕಿದ್ದು.
ಮೇನಕ ಮೇನಕಾಲ್ ನೋಡಿ ನಿಮ್ಮ ಫಾದರ್ಗೆ ಅವಾಗ ಕಾಲು ಬಹಳ ತೊಂದರೆ ಇತ್ತು.
ಇಲ್ಲ ಇಲ್ಲ, ಬೆಳಗ್ಗೆ ಏಳು ಬೆಳಗ್ಗೆ ಫಾದರ್ಗೆ ಇಲ್ಲ ಏಳುವರೆ ಗಂಟೆ ಬೆಳಗ್ಗೆ ಅಪ್ಸರಾ ಹಾಕಿ, ಆ ಅಲಂಕಾರ, ಅಪ್ಸರಾ ಅಲ್ಲ, ಅಲಂಕಾರ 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 ಸಾರಿ ಅಲಂಕಾರ ಪಕ್ಕಕ್ಕೆ ಇತ್ತು ಅಲಂಕಾರ.
ಹಾಕ್ಸಿ. ಹಾ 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 ಅಲಂಕಾರ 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 ಕರೆಕ್ಟ್, ಪಕ್ಕಕ್ಕೆ ಇರ್ತದೆ
ಆ ಅಲಂಕಾರಿಗೆ ಹೋಗ್ಬಿಟ್ಟು ಬೆಳಗ್ಗೆ ಏಳುವರೆ ಗಂಟೆ ಶೋ ಹಾಕಿದ್ರು. ನಮ್ಮ ತಂದೆಯವರು ಬ್ರಾಡ್ವೇನಿಂದ ಅಲಂಕಾರ ಬಂದಿದ್ರು, ವೀರಾಸ್ವಾಮರು ಬಂದಿದ್ರು. ಎಲ್ಲರೂ ಪಿಕ್ಚರ್ ನೋಡಿದ್ವಿ. ಪಿಕ್ಚರ್ ಬ್ಯೂಟಿಫುಲ್ ಆಗಿ ಬಂತು, ಭಾಳ ಚೆನ್ನಾಗಿ ಬಂತು. ಏನು ಮತ್ತು ತಂದೆಯವ್ರಿಗೂ ಭಾಳ ಇಷ್ಟ ಆಯಿತು. ವೀರಾಸ್ವಾಮರು ಭಾಳ ಸಂತೋಷಪಟ್ಟರು. ರಾಜು, ನಾನು ಹೇಳಿದ್ದಕ್ಕೆ ನೀನು ಬಂದಿದ್ದೀಯಲ್ಲ, ನೀನು ಪಿಕ್ಚರ್ ನೋಡಿದಿಲ್ಲ, ಭಾಳ ಸಂತೋಷ ಅಂತಂದರು. ಅಂದ್ಬಿಟ್ಟು, ರಾಜು ನಾನು ಬರ್ತೀನಿ ಹೋಟ್ಲಿಗೆ, ನೀನು ರೂಮ್ಗೆ ಬಂದು ಮಾತಾಡ್ತೀನಿ ಅಂತಂದರು. ಬ್ರಾಡ್ವೇ ಹೋಟ್ಲಿಗೆ ನಾವು ಬಂದಿದ್ದೀವಿ. ನಮ್ಮ ಹಿಂದ್ಗಡೆ ವೀರಾಸ್ವಾಮಿಯವರು ಬಂದರು. ನಮ್ಮ ತಂದೆಯವರು ಒಂದು ಮಾತು ಕೇಳಿದ್ರು, ಪಿಕ್ಚರ್ ಭಾಳ ಚೆನ್ನಾಗಿದೆ ವೀರಾಸ್ವಾಮಿಯವರೇ, ನಿಮಗೆ ಯಾವುದು ಏನು ಬೇಕು ಹೇಳಿ ಸರ್ ನಿಮಗೆ ನಮ್ಮ ಬೊಂಬೆ ಕರ್ನಾಟಕದಿಂದ. ಹ್ಞೂ ನೀನು ಬಂದಿದ್ದೀಯ, ನನ್ನ ಮಾತು ಕೆಮ್ಮತ್ತು ಕೊಟ್ಟು ನನಗೇನು ದುಡ್ಡು ಬೇಡ, ಪಿಕ್ಚರ್ ರಿಲೀಸ್ ಮಾಡು. ಹಾಗೆ ನಾನು ನಮ್ಮ ತಂದೆಯವರು ಇಬ್ಬರು ಸ್ಟನ್ ಆಗ್ಬಿಟ್ಟಿದ್ವಿ ನಾವು. ಏನೋ ಕೇಳ್ತಾರೆ, ಪಿಕ್ಚರ್ ತೋರಿಸಿದ್ರು ಇಷ್ಟು ಚೆನ್ನಾಗಿದೆ, ಏನೋ ಕೇಳ್ತಾರೆ ಅಂತ ಅನ್ಕೊಂಡಿದ್ದೀವಿ. ಏನು ನನ್ನ ಕೊಡಬೇಡ, ಪ್ರಿಂಟ್ಸ್ ಕೊಡ್ತೀನಿ, ಪಿಕ್ಚರ್ ಬಿಡುಗಡೆ ಮಾಡ್ಕೋ ಸಾಕು ಅಂತಂದ್ರು. ಅಂತ ದೊಡ್ಡ ಗುಣ ಅದೊಂದು. ಎರಡನೇದು ವ್ಯವಹಾರದಲ್ಲಿ
ಎಷ್ಟು ಬಂತು ಆ ಸಿನಿಮಾ?
ಅದು ಸೂಪರ್ ಡೂಪರ್ ಹಿಟ್ಟು.
ಪಿಕ್ಚರ್ ಭಾಳ ಚೆನ್ನಾಗಿ ಹೋಯ್ತು, ಸೂಪರ್ ಡೂಪರ್ ಚೆನ್ನಾಗಿ ಹೋಯ್ತು ಅದು ಪಿಕ್ಚರು. ಆಮೇಲೆ ಒಂದ್ಸಾರಿ ರಾಜ್ಕುಮಾರ್ ಅವ್ರದ್ದು ಆಫೀಸ್ ಓಪನ್ ಆಯ್ತು ನಮ್ಮಲ್ಲಿ, ವಜ್ರೇಶ್ವರಿ ಕಂಬೈನ್ಸ್ ಅಂತ ಹೇಳಿ, ಚಂದ್ರಿಕಾ ಮೂವೀಸ್.
ಚಂದ್ರಿಕಾ ಮೂವೀಸ್.
ಇಲ್ಲಿ ವಜ್ರೇಶ್ವರಿ ಕಂಬೈನ್ಸು, ಚಂದ್ರಿಕಾ movies.
ಇಲ್ಲಿ ವಜ್ರೇಶ್ವರ Chandrika Movies,
ಆ ಚಂದ್ರಿಕಾ ಮೂವೀಸ್ನಲ್ಲಿ ಪಾರ್ಟ್ನರ್ಸ್ ಆಗಿರೋರು ಅಂದ್ರೆ ಕೆ ಎಚ್ ನಾಗರಾಜು, ಆಮೇಲೆ K C Chandru, Dore Bhagwan, ಅಲ್ಲಿ local Kushtagi, ಆಮೇಲೆ ಇವರು ಯಾರು ಇವ್ರ ಅಕೌಂಟ್ಸ್ ಎಲ್ಲ ನೋಡ್ತಾ ಇದ್ರು ನಮ್ಮ ಪಾರ್ವತಮ್ಮವರು, ವಿಕ್ರಮ್ ಶ್ರೀನಿವಾಸ್ ಮೆಡ್ರಾಸ್ನವರು, ಅವರೊಬ್ಬರು.
K C N Chandrashekhar, Kushtagi Kushtagi ವಿಕ್ರಮ್ ಶ್ರೀನಿವಾಸ್, ಉದಯ್ ಶಂಕರ್.
ಉದಯಶಂಕರ್ ಇರ್ಲಿಲ್ಲ, ಪಾರ್ಟ್ನರ್ ಆಗಿರ್ಲಿಲ್ಲ.
ಹಾ ಹಾ
ಚಿನ್ನೇಗೌಡರು, ಆ ಚಿನ್ನೇಗೌಡರು ಇಲ್ಲಿ ಇದ್ರು, ಅಲ್ಲಿ ಇರ್ಲಿ, ಅಲ್ಲಿ ಪಾರ್ಟ್ನರ್ ಇಲ್ಲ, ಇವರಿದ್ರು.
ಇಲ್ಲ ಇಲ್ಲ ಇಲ್ಲ, ಚಿನ್ನೇಗೌಡರು ಇಲ್ಲ, ಪಾರ್ಟ್ನರ್ ಇಲ್ಲ, ಪಾರ್ಟ್ನರ್
ಅವರು ಆ ಟೈಮ್ದಲ್ಲಿ ಒಂದು ಶಂಕರ್ ಗುರು ಅಂತ ಪಿಕ್ಚರು ಮೂರು ಪಾರ್ಟ್ ರಾಜ್ಕುಮಾರ್ ಮಾಡಿದ್ದು, ಸೂಪರ್ ಡೂಪರ್ ಹಿಟ್ ಪಿಕ್ಚರ್ ಅದು, ಅದು ಬಿಡುಗಡೆ ಮಾಡಿದ್ರು ಅವರು. ನಾನು ವೀರಾಸ್ವಾಮಿ ಜೊತೆಲಿ ಕೂತಾಗ ಕೆ ಎಚ್ ನಾಗರಾಜ್ ಅವರು ಬಂದರು. ನಾಗರಾಜ ನಾಗರಾಜ್ ಅವರು ಬಂದ್ಬಿಟ್ಟು ವೀರಾಸ್ವಾಮಿ ಚೆನ್ನಾಗಿದ್ದೀರಾ ಅಂತ ಮಾತಾಡಿ ಎಲ್ಲ ಮಾತಾಡಿದ್ರು. ಮಾತಾಡಿದ್ಮೇಲೆ ಒಂದು ಮಾತಂದ್ರು ಅವರು, ಜಮಖಂಡಿ ಅಂತ ಒಂದು ಊರಿಗೆ ಶಂಕರಗುರು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ವೀರಾಸ್ವಾಮಿಗಳೇ ಅಂತ ಅಂದ್ರು.
ಒಂದು ಸ್ಮಾಲ್ ಊರಿಗೆ ಮೂವತ್ತೈದು ಸಾವಿರ. ನನಗೆ ವೀರಸ್ವಾಮಿ ನನ್ನ ಮುಖ ನೋಡಿದ್ರು, ನಾನು ಸೈಲೆಂಟ್ ಆಗಿದ್ದೆ, ನಾನೇನು ಮಾತಾಡ್ಲಿಕ್ಕೆ ಆಗಲಿಲ್ಲ. ಮೂವತ್ತೈದು ಸಾವಿರ ರೂಪಾಯಿ ಅಂದ್ರೆ it's not ordinary Shankar Guru ಟೈಮ್ದಲ್ಲಿ. ಆಯಿತು ಆಯಿತು ಆಯಿತು, ಚೆನ್ನಾಗಿದೆ, ವೆರಿ ಗುಡ್ ಫಿಗರ್ ಸರ್ ಅಂತಂದೆ ನಾನು. ಅವರು ಸ್ವಲ್ಪ ಹೊತ್ತು ಕೂತ ಮೇಲೆ ನಾಗರಾಜ ಕೆ ಎಚ್ ನಾಗರಾಜರು ಎದ್ದು ಹೊರಟೋದ್ರು. ನನ್ನ ಕಡೆ ತಿರುಗಿದ್ರು ವೀರಸ್ವಾಮಿ, ಏನು ಬಾಬ್ಜಿ ಮೂವತ್ತೈದು ಸಾವಿರ ರೂಪಾಯಿ ಏನು ನೀನು ಯಾವಾಗಾದರೂ ತೊಗೊಂಡಿದ್ಯಾ ಜಮಖಂಡಿಗೆ ಅಂತ ಕೇಳಿದ್ರು. Is it not good thirty five thousand ಅಂತಂದ್ರು. Is very good sir ಅಂತಂದೆ. ಮತ್ತೆ ಏನು ಹೇಳ್ತೀಯ ಅಂದ್ರೆ, ನಾನು ಏನು ಹೇಳಲಿಕ್ಕಾಗತ್ತೆ ಸರ್, ನಾನು ಏನು ಹೇಳಿದಿಲ್ಲ, ಏನು ಮಾಡಬೇಕು ಸರ್, ಬಂದಿರ್ಬೋದೇನೋ ನೋಡೋಣ ಸರ್ ಅಂತಂದೆ. No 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 I want to know from you what are you doing ಅಂತಂದರು ಅವರು. ಸರ್ ನೋಡಿ ಹೇಳ್ತೀನಿ ಸರ್, ನಾನು ನಂದು ಏನು ವಿಚಾರ ಮಾಡಿ ಹೇಳ್ತೀನಿ ಸರ್ ಬಿಡಿ ಅಂತ. ಅವತ್ತೇ ರಾತ್ರಿ ನಾನು ಓಡ್ಕೊಂಡು ಹೋದೆ ಹುಬ್ಳಿಗೆ. ಹುಬ್ಳಿಗೆ ಹೋಗಿ, ಹುಬ್ಳಿ gadag ನಮ್ಮ ಆಫೀಸು, ಗದಗ್ಲಿ ಹೋಗಿ ಕೂತ್ಕೊಂಡು ನೋಡಿದೆ. ನೋಡಿದಾಗ na ninna mareyalare, ಭೂತೆ ಮಗು ಅಯ್ಯು, ಆಮೇಲೆ ಭಕ್ತ ಸಿರಿಯಾಳ, ಭಕ್ತ ಸಿರಿಯಾಳ, ಆಮೇಲೆ ಭಕ್ತ ಕುಂಬಾರ, ಭಕ್ತ ಕುಂಬಾರ, ಆಮೇಲೆ ಇನ್ನೊಂದು ದೊಡ್ಡ ಪಿಕ್ಚರ್ ಇದೆ.
ಭಕ್ತ ಶ್ರೀಯಾಳ, ಹ್ಮ್
ಈ ಪಿಕ್ಚರ್ಗಳೆಲ್ಲ ಈ ಮೂವತ್ತೈದು ಸಾವಿರಕ್ಕಿಂತ ಪಾರಾಗ್ಬಿಟ್ಟಿದೆ, ಜಾಸ್ತಿ ಬಂದಿದೆ ಶೇರು.
ಜಾಸ್ತಿ ಬಂದಿದೆ,
ನಾವು ಹೇಗೆ ನಮ್ಮ ಎಕ್ಸಿಬಿಟರ್ ಜೊತೆಲಿ ಹೇಗೆ ಇಟ್ಕೊಂಡಿದ್ವಿ ಅಂತಂದ್ರೆ, ಪಿಕ್ಚರ್ ಮೇಲೆ ಭಾಗ, ಒಳ್ಳೆ ಪಿಕ್ಚರ್ ಬಂದರೆ sixty five sixty fifty five fifty, ಅರವತ್ತೈದು ಮೊದಲನೇ ವಾರ ನಮಗೆ, ಮೂವತ್ತೈದು ಅವರಿಗೆ, ಎರಡನೇ ವಾರ ಅರವತ್ತು ನಮಗೆ, ನಲ್ವತ್ತು ಅವರಿಗೆ, ಮೂರನೇ ವಾರ ಐವತ್ತೈದು ನಮಗೆ, ಐವ ನಲ್ವತ್ತೈದು ಅವ್ರಿಗೆ, ನಾಲ್ಕನೇ ವಾರ ಐವತ್ತು ಐವತ್ತು, ಈ ಥರ ಒಂದು ಸ್ಕೇಲ್ ಬಂದದ್ದು ನೂರು ರೂಪಾಯಿದಲ್ಲಿ ನಾವು ಈ ಥರ ಹಂಚ್ಕೊತಾ ಇದ್ವಿ ನಾವು ಪ್ರದರ್ಶಕರು. ನಾವು ಆ ಥರ ಹಂಚಿಕೊಂಡಿದ್ನಲ್ಲಿ ನನ್ನ na ninna mareyalare, ಆ ಇನ್ನೊಂದು ಪಿಕ್ಚರ್ ಒಂದು ದೊಡ್ಡ ಪಿಕ್ಚರ್ ಅಂದ್ರೆ ಗಂಧದ ಗುಡಿ. ಈ ಪಿಕ್ಚರ್ಗಳೆಲ್ಲ ನಾವು ಲೆಕ್ಕ ಹಾಕಿ ನೋಡಿದ್ರೆ ಇವ್ರು ತೊಗೊಂಡಿದ್ದು ಕೆ ಜಿನಾರು ತೊಗೊಂಡಿದ್ದು ಮೂವತ್ತೈದು ಸಾವಿರ ರೂಪಾಯಿ ಅಂತನೂ ಜಾಸ್ತಿನೇ ಕಲೆಕ್ಟ್ ಮಾಡಿದೆ ಹೊರತು ಯಾವುದು ಕಮ್ಮಿ ಆಗಲಿಲ್ಲ, ಮಾಡಲಿಲ್ಲ.
ಕಡಿಮೆ ಕಲೆಕ್ಟ್ ಮಾಡಿರ್ಲಿಲ್ಲ.
ಅದು ನಲ್ವತ್ತು ಸಾವಿರ ಇರ್ಬೋದು, ನಲ್ವತ್ತೈದು ಇರ್ಬೋದು, ಐವತ್ತು ಸಾವಿರ ರೂಪಾಯಿ ಈ ಥರ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಅವತ್ತು ನಾನು ಸಂತೋಷ ಪಟ್ಟೆ, ನಾವೇನು ನಾವೇನು ದ್ರೋಹ ಮಾಡಲಿಲ್ಲ ಯಾರಿಗೂ ಅಂತ.
ತಗೊಂಬಂದು ವೀರಸ್ವಾಮೀಜಿ ಮುಂದೆ ಅಲ್ಲ, ತಗೊಂಬಂದು ವೀರಸ್ವಾಮೀಜಿ ಮುಂದೆ
ಅದು ತಗೊಂಬಂದು ನಾನು ರಿಕಾರ್ಡ್ಸ್ ತಗೊಂಬಂದು ವೀರಾಸ್ವಾಮಿ ಅವ್ರಿಗೆ ಕೊಟ್ಟೆ. ವೀರಾಸ್ವಾಮಿಗಳಿಗೆ ನಿಮ್ಮ ಹತ್ರನೇ ರಿಕಾರ್ಡ್ಸ್ ಇದೆಯಲ್ಲ ಸರ್ ಇಲ್ಲಿ, ನನಗೆ ಸುಮ್ಮನೆ ಗಾಬರಿ ಮಾಡ್ಕೊಂಡು ಹೋದೆ ನಾನು. ಏನು ಅಂತಂದ್ರು, ಹೆಂಗೆ ನೋಡಿದ್ರು, ಓಹೋ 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 very good very good very good ಅಂತಂದ್ರು. ಆ ವೆರಿ ಗುಡ್ ವೆರಿ ಗುಡ್ ಅಂದದ್ದಕ್ಕೆ ನನಗೆ ಸಂತೋಷ ಆಯ್ತು.
ಅಂದ್ರೆ ಅವ್ರಿಗೆ ಏನಪ್ಪಾ ಅಂತಂದ್ರೆ ಅದು ಕಡಿಮೆ ಬಂತು ಇದು ಜಾಸ್ತಿ ಬಂತು ಅನ್ನೋದಕ್ಕಿಂತ ವ್ಯಾಪಾರ ಸಿನಿಮಾನ ನಾವು ಜನನ್ನ ಹೆಂಗ್ ರೀಚ್ ಮಾಡ್ತೀವಿ,
ಅದು ಪ್ರಶ್ನೆ ಅಲ್ಲ, ವ್ಯಾಪಾರ ಹೇಗೆ ಅನ್ನೋದೊಂದು ಮಾಡ್ತೀವಿ, ಎಲ್ಲ ವ್ಯಾಪಾರ ಹೇಗ್ ಮಾಡ್ತಾ ಇದ್ದಾರೆ ಏನು
ಯಾವ ತರ ವ್ಯಾಪಾರ ಮಾಡ್ತೀವಿ, ಎಷ್ಟು ಜನರನ್ನ ಹೆಂಗ್ ರೀಚ್ ಮಾಡ್ತೀವಿ. ಒಂದು ಈಶ್ವರಿ ಪಿಕ್ಚರ್ ಇಂದ ಒಂದು ಪ್ರಿಂಟ್ ತಗೊಂಡು ಹೋದ ಆರ್ಡಿನರಿ ಮನುಷ್ಯಂಗೆ ಯಾರಿಗೂ ಪ್ರಿಂಟೇ ಕೊಡ್ತಿರ್ಲಿಲ್ಲ ಅವರು.
ಕೊಡ್ತಿರ್ಲಿಲ್ಲ ಅವರು.
ಥರ್ಡ್ ಪಾರ್ಟಿಗೆ ಪ್ರಿಂಟೇ ಕೊಡ್ತಿರ್ಲಿಲ್ಲ. ಗಂಗಪ್ಪ ಅವ್ರ ವ್ಯಾಪಾರ ಮಾಡೋಕು ಅಂತಂದ್ರೆ ಎಲ್ಲೋ ಏಳು ಕೈ ನೀರು ಕುಡಿಬೇಕು ಅನ್ನೋ.
ಅದೇ ತರ ಅದೇ ತರ ಪ್ರೇಮಲೋಕ.
ಹಾ,
ಪ್ರೇಮಲೋಕ ನನಗೆ ಮೆಡ್ರಾಸ್ನಲ್ಲಿ ಫಸ್ಟ್ ಕಾಪಿ ಬಂದ ಮೇಲೆ ನನಗೂ ತೋರಿಸಿದ್ರು ವೀರಾಸ್ವಾಮಿ ಅವರು, ಆಮೇಲೆ ರವಿಚಂದ್ರನ್ ಇವರು. ಕಾಪಿ ನೋಡಿಕೊಂಡು ಬಂದೆ ಥಿಯೇಟ್ರಿಗೆ, ಹೋಟ್ಲಿಗೆ ಬಂದೆ, ವೀರಾಸ್ವಾಮಿ ಹೋಟ್ಲಿಗೆ ಬಂದ್ಬಿಡಿ, ಹೇಗಿದೆ ಪಿಕ್ಚರ್ ಬಾಬ್ಜಿ ಅಂತಂದ್ರು. ಭಾಳ ಚೆನ್ನಾಗಿದೆ ಸರ್ ಪಿಕ್ಚರ್ ಅಂದೆ. ನಿಜ ಹೇಳೋದು, ನಿಜವಾಗ್ಲೂ ಹೇಳ್ತೀನಿ ಸರ್, ಪಿಕ್ಚರ್ ಚೆನ್ನಾಗಿದೆ, ಯಂಗ್ ಜನ್ರೇಷನ್ಗಿದೆ, ಹೊಸತನ ಇದೆ, ನಾವೆಲ್ಟಿ ಇದೆ ಸರ್, ಹೋಗುತ್ತೆ ಸರ್ ಪಿಕ್ಚರು ಅಂತ ಅಂದೆ.
ಆ ಮಾತು ಹೇಳಿದ್ ನೀವೊಬ್ರೆ, ಆ ಮಾತು ಹೇಳಿದ್ದೆ ನೀವೊಬ್ರು ಅವಾಗ
ಇಲ್ಲಪ್ಪ ಈ ಹಾ ಅವ್ರೇನಾದ್ರು, ಇಲ್ಲಪ್ಪ ಎಲ್ಲರೂ ಚಿತ್ರಮಂಜರಿ ಅಂತ ಅಂತ ಇದ್ದಾರೆ ಎಲ್ಲಾರು. ಆ ಕಾ ಹೊಸ ಟಿವಿನಲ್ಲಿ ಚಿತ್ರಮಂಜರಿ ಅಂತ ಬರೀ ಹಾಡುಗಳು ಬರ್ತಾ ಇತ್ತು ಆ ಕಾಲದಲ್ಲಿ.
ಆ ತರ ಅಂತ.
ಆ ಹಾಡುಗಳು ಚಿತ್ರಮಂಜರಿ ಅಂತಿದ್ರಪ್ಪ, ನನಗೆ ಹೆದರಿಕೆ ಆಗ್ತಾ ಇದೆ. ನೀವು ಏನು ಹೆದರಿಕೆ ಪಡಬೇಡಿ ಸರ್, ಸುಮ್ಮನೆ ಇರಿ sir, picture will be super duper hit ಆಗತ್ತೆ ಸರ್ ಅಂತ ಅಂದೆ ನಾನು. ಅದೇ ತರ ಸೂಪರ್ ಡೂಪರ್ ಹಿಟ್ ಆಯ್ತು. ಅದೇ ನಂಬಿಕೆ ಅವ್ರಿಗೆ ನನ್ನ ಮೇಲೆ. ನೀನು ಹೇಳಿದ್ದೆ ಕರೆಕ್ಟಾಗಿ ಹೇಳ್ತೀಯಲ್ಲಪ್ಪ ನೀನು.
ವೀರೇಶ್, ನೀವು ಹೇಳ್ತೀರಾ, ಅವ್ರು ಆಸ್ಪತ್ರೆಯಲ್ಲಿ ಇದ್ದಾಗ ನಾವು ನೀವು ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತಾ ಇದ್ವಿ ಪ್ರತಿ ದಿವಸ ಎಲ್ಲಿ ಏರ್ಪೋರ್ಟ್ ಹತ್ರ, ಮಣಿಪಾಲ್ ಹಾಸ್ಪಿಟ್ಲು.
ಹೋಗಿದ್ವಿ. ಎಸ್ ಎಸ್ ಏರ್ಪೋರ್ಟ್ ಅದು ಮಣಿಪಾಲ್ ಹಾಸ್ಪಿಟ್ಲು.
ಬೆಳಗ್ಗೆ ಎದ್ದ ತಕ್ಷಣ ಹೋಗೋದು ನಮ್ಗೆ ಹುಚ್ಚು ಹುಚ್ಚು ಸಂಕಟ. ನಮ್ಗೆ ಯಾಕೆ ಸಂಕಟ ಅಂದ್ರೆ ಎಂಥ ದೊಡ್ಡ ವ್ಯಕ್ತಿತ್ವ ಅವರು, ವೀರಸ್ವಾಮೀಜಿ ಎಂಥ ದೊಡ್ಡ ವ್ಯಕ್ತಿತ್ವ ಅವರು.
ಅಬ್ಬಾ,
ಅಲ್ಲಿ ಹಾ ಸಣ್ಣವರು ಆ ರೂಮಲ್ಲಿ ಅವ್ರು ಇದ್ಕೊಂಡು ಹಾ ಏನೇ ಅಂದ್ರೂ ಸಹಿತ ಅಲ್ಲಿದ್ರು ಸಹಿತ ಅವ್ರಿಗೆ ಆ ತುಲನೆ ಏನಪ್ಪಾ ಅಂತಂದ್ರೆ ಅವ್ರ ಯಾವ ಸಿನಿಮಾ ಮಾಡ್ತಿದ್ದಾರೆ, ಇವ್ರ ಯಾವ ಸಿನಿಮಾ ಮಾಡ್ತಿದ್ದಾರೆ, ಆ ಕತೆ ಎಲ್ಲಿಗೆ ಬಂತು, ಇದಕ್ಕೆ ಎಲ್ಲಿಗೆ ಬಂತು, ಇದೇ ಅವ್ರಿಗೆ.
ದೊಡ್ಡವ್ರ ಜೊತೆಲಿ ದೊಡ್ಡವರು, ಸಣ್ಣವ್ರ ಜೊತೆ ಸಣ್ಣವರಾಗಿ ಸೇರ್ಕೊಂಡ್ಬಿಡ್ತಿದ್ರು. ಸಿಗರೆಟ್. ಹಾ, ಇಲ್ಲ, ಬಹಳ ಒಳ್ಳೆ ಮನುಷ್ಯ ಅವ್ರು.
ಆಮೇಲೆ ಎಷ್ಟೋ ಜನ ಅವ್ರು ನೋಡಕ್ ಹೋಗ್ತಿರ್ಲಿಲ್ಲ, ಅದು ಒಳಗಡೆ ಅವ್ರಿಗೆ ಒಳಗಡೆ ಒಂದ್ ಸ್ವಲ್ಪ ಅವ್ರಿಗೆ ಒಂಥರ ಅಂದ್ರೆ ನಾವು ನಡೀತಾ ಇದ್ದಾಗಷ್ಟೇ ನಾಣ್ಯ ಕಣೆಯ, ನಡೀದಿದ್ರೆ ನಾಣ್ಯ ಅಲ್ಲ ಕಣೆಯ, ಆ ನೋವಿತ್ತು ಅವ್ರಿಗೆ, ದೊಡ್ಡ ಹೃದಯ.
ಸಂಕಟ, ಸ್ವಲ್ಪ ಸಂಕಟ ಆಗ್ತಿತ್ತು ಅವ್ರಿಗೆ. ಇಲ್ಲ, ಬಹಳ ದೊಡ್ಡ ಗುಣ, ಬಹಳ ಬಹಳ ದೊಡ್ಡ ಹೃದಯ.
ಯಾಕಂದ್ರೆ ಅವ್ರು ಇರ್ಬೋದು, ಬಾಬ್ಜಿ ಅವ್ರಿಗೆ ಜ್ಞಾಪಕ ಇದ್ದಂಗೆ ಒಂದ್ ದಿವಸ ಎ ಬಿ ಎಂ ಆಫೀಸ್ಗೆ ಹೋದ್ವಿ ನಾವು ಬಾಬ್ಜಿ ಇಬ್ರ ಜೊತೆಗೆ, ಬಾಬ್ಜಿ ಅವ್ರ ಜೊತೆಗೆ ಸರ್ವಣ್ಣನಿದ್ರು.
ಅಯ್ಯೋ ಸರ್ವಣ,
ಇವರು ಒಳಗಡೆ ಹೋದ ತಕ್ಷಣ ಕಾರ್ಡ್ ಕೊಟ್ಟು ಕಳ್ಸಿದ್ರು. ಕಾರ್ಡ್ ಕೊಟ್ಟು ಕಳ್ಸಿದ್ರೆ ನಾನು ನೋಡಿದ್ದಂತ ಒಂದು ಅತಿಯಾದ ದೊಡ್ಡ ವ್ಯಕ್ತಿತ್ವ ಅಂತಂದ್ರೆ ಎ ಬಿ ಎಂ ಸರ್ವಣ.
ಆ ಮನುಷ್ಯ ಎಷ್ಟು ಮನುಷ್ಯ
ಹೋದ ಇನ್ನೂ ನಾವು ಬಾಳ ಡೋರ್ ಹಿಂಗ ಅದನ್ನ ತೆಗೆದು ಹುಡುಗ ಹಿಂಗ ಅಂದ್ರೆ ಅವ್ರು ಎದ್ದು ನಿಂತ್ಕೊಂಡಿದ್ರು.
ಎದ್ದು ನಿಂತ್ಕೊಂಡು ಬನ್ನಿ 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 ಅಂತ ಕೂಗು.
ಎದ್ದು ನಿಂತ್ಕೊಂಡು ಹೋದ್ಮೇಲೆ ಕುತ್ಕೊಳ್ಳಿ ಫಸ್ಟ್, ನಾವು ಬಾಬ್ಜಿ ನಾವು ಕುತ್ಕೊಂಡಾದ್ಮೇಲೆ ಅವ್ರು ಕೂತ್ಕೊಂಡ್ರು.
ಇಟ್ಲಿ ಎಫ್ ಡಿ ಇರ್ತಾರ.
ಅದೊಂದೇ ಅಲ್ಲ ಸರ್, ಎ ವಿ ಮೇಯಪ್ಪನ್ ಅವ್ರ ತಂದೆ.
ಹಾಂ
ನಾನು ಭೂತಮಗ ರಿಲೀಸಲ್ಲಿ ನಾನು ಹೋಗಿದ್ದೆ. ನಾನು ರಿಲೀಸ್ ಆಗಿತ್ತಿಲ್ಲ, ಸೂಪರ್ ಸಕ್ಸಸ್ ಆಗೋಯ್ತು. ನಾನು ಎ ವಿ ಎಮ್ಗೆ ಹೋಗಿದ್ದೆ. ಎ ವಿ ಎಮ್ ನಾನು ಹೋದ ತಕ್ಷಣನೇ, ಅವ್ರ ಆಫೀಸ್ನಲ್ಲಿ ಹೋದ ತಕ್ಷಣನೇ ಅವ್ರು ಯಾರು ಬಂದರು ಅಂತ ಮನೆಯಲ್ಲಿ ಕೂತ್ಕೊಂಡು ನೋಡ್ತಾರೆ ಅವರು ಆಗ ಟೈಮ್ದಲ್ಲೇ.
ಹ್ಮ್.
ಎ ವಿ ಮೇಯಪ್ಪನ್, ಓ ಬನ್ನಿ, ಅವರು ಬಂದಿದ್ದಾರೆ, ಬ- ನಮ್ಮ ಡಿಸ್ಟ್ರಿಬ್ಯೂಟರ್ ಬಂದಿದ್ದಾರೆ ಬನ್ನಿ ಅಂತ. ಅವ್ರದ್ದು ಎ ವಿ ಎಂ ಲಿಮಿಟೆಡ್ ಅಂತ ಹೇಳಿ ಆ- ಬಾಂಬೆ ಆಫೀಸು.
Chitraloka Chitraloka.